ಗಾಂಧಿ ಅವರನ್ನ ಒಂದು ಬಾರಿ ಅಲ್ಲ, ಹಲವಾರು ಬಾರಿ ಕೊಲೆ ಮಾಡಿದ್ದು ಕಾಂಗ್ರೆಸ್.
ನೋಡ್ರಿ
ಕಾಂಗ್ರೆಸ್ಸನ್ನು ವಿಸರ್ಜನೆ ಮಾಡಬೇಕಂತ ಮಹಾತ್ಮ ಗಾಂಧಿ ಹೇಳಿದರು. ಅದನ್ನು ವಿಸರ್ಜನೆ ಮಾಡಿದ ಮಾಡಲಿಲ್ಲ ನೆಹರು ಅವರು.
ನೋಡ್ರಿ
ಅವತ್ತು ಅವತ್ತೇ ಮಹಾತ್ಮ ಗಾಂಧಿ ಕೊಲೆ ಆಯಿತು. ಅದೇ ರೀತಿ ಮಹಾತ್ಮ ಗಾಂಧಿಯವರು ಏನು ಪ್ರಜಾತಂತ್ರ ಸಂವಿಧಾನಕ್ಕೇನು ಒಪ್ಕೊಂಡಿದ್ರೋ ಅದಕ್ಕೆ ಅಪಚಾರವನ್ನು ಎಮರ್ಜೆನ್ಸಿ ಮಾಡಿದ ದಿವಸ ಇನ್ನೊಂದು ದಿವಸ ಕೊಲೆ ಆಯಿತು. ಈ ಥರ ಹಲವಾರು ಬಾರಿ ಕ ಮಹಾತ್ಮ ಗಾಂಧಿಯ ವೈಚಾ ವೈಚಾರಿಕ ವಿರುದ್ಧವಾಗಿ ಕೆಲಸ ಮಾಡಿರುವಂಥ ಕಾಂಗ್ರೆಸ್ಸು ಹಲವಾರು ಬಾರಿ ಮಹಾತ್ಮ ಗಾಂಧಿಯನ್ನು ಕೊಲೆ ಮಾಡಿದೆ, ಒಂದು ಸತಿ ಅಲ್ಲ. ಎರಡನೇದಾಗಿ ರಾಮ ಮತ್ತು ಮಹಾತ್ಮ ಗಾಂಧಿನ ಬೇರ್ಪಡಿಸುವಂಥ ಕೆಲಸ ಮಾಡುವಂಥ ಪಾಪ ಕಾಂಗ್ರೆಸ್ ಮಾಡ್ತಾಯಿದೆ. ರಾಮ ಬೇರೆ ಅಲ್ಲ, ಮಹಾತ್ಮ ಗಾಂಧಿ ಅಲ್ಲ. ಮಹಾತ್ಮ ಗಾಂಧಿಯ ಆತ್ಮ ರಾಮನ ಹೆಸರು ಹೇಳ್ತದೆ. ಅವ್ರ ಕೊನೆ ಗಳಿಗೆಯಲ್ಲೂ ಕೂಡ ಅದನ್ನೇ ಹೇಳಿರೋದು. ಅದಕ್ಕೆ ರಾಮನ ಧ್ಯೇಯ, ರಾಮನ ವಿಚಾರವನ್ನೇ ಮಹಾತ್ಮ ಗಾಂಧಿ ಜೀವನವಿಡೀ ಪ್ರತಿಪಾದಿಸಿದ್ರು. ಅದಕ್ಕೆ ಗ್ರಾಮ ರಾಜ್ಯ ರಾಮರಾಜ್ಯ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಹೀಗಾಗಿ ಮಹಾತ್ಮ ಗಾಂಧಿ ಅಂತರಾತ್ಮದಲ್ಲಿರುವಂಥ ರಾಮನನ್ನೇ ನಾವು ಹೆಸರಿಟ್ಟಿದ್ದೇವೆ ಹೊರತಾಗಿ ಮಹಾತ್ಮ ಗಾಂಧಿಗೆ ಅಷ್ಟೇ ಗೌರವ ಇದೆ ಯಾವತ್ತಲೂ. ಮತ್ತು ಎರಡನೇದಾಗಿ ಇದು ಜವಾಹರ್ ರೋ ರೋಜ್ಗಾರ್ ಇತ್ತಿದು. ಚುನಾವಣೆ ಬಂದಾಗ ಮಹಾತ್ಮ ಗಾಂಧಿಯನ್ನು ಉಪಯೋಗ ಮಾಡಿದ್ದಾರೆ. ಅತ್ಯಂತ ರಾಜಕೀಯವಾಗಿ ದುರ್ಬಳಕೆ ಮಾಡಿರುವಂಥದ್ದು ಮಹಾತ್ಮ ಗಾಂಧಿ ಹೆಸರನ್ನು ಕಾಂಗ್ರೆಸ್ನವರು. ಮತ್ತು ಗಾಂಧಿ ಹೆಸರನ್ನು ಲಾಭ ಪಡೆದವರು ಯಾರು? ಈಗ ಈಗ ಗಾಂಧಿ ಫ್ಯಾಮ್ಲಿಯವರು. ಅದೆಲ್ಲಿ ಹೋಗ್ಬಿಡುತ್ತೆ ಅಂತ ಭಯ ಅವ್ರಿಗೆ ಅಷ್ಟೇ.
ಸರ್, ಈಗ ಕುರ್ಚಿ ಗಲಾಟೆ ಏನು ಡೆವಲಪ್ಮೆಂಟ್ ಇಲ್ಲ, ಏನೂ ಇಲ್ಲ. ಏನು ಸರ್, ಬರೀ ಬೆ- ಬೆಳಗಿದ್ರೆ ಅದೇ ನಡೀತಾ ಇದೆ. ಹೈಕಮಾಂಡು ಅಲ್ಲಿಗೆ ಹೋಗೋದು, ಇವ್ರು ಕಟ್ಕೊಂಡು ನೇಹ ತೊಗೊಂಡು ಹೋಗೋದು, ಬೆಂಬಲಿಗರು
ಈಗ ಹೈಕ್ ನನ್ನ ಪ್ರಕಾರ ಈಗ ಹೈಕಮಾಂಡಲ್ಲಿ ಬರೀ ಹೈ ಇದೆ, ಕಮಾಂಡ್ ಇಲ್ಲ. ಯಾಕಂದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬೆಂಗಳೂರಿನಲ್ಲಿ ಒಂದು ತಿಂಗಳಿಂದ ಏನು ಹೇಳಿದರು, ಎಲ್ಲ ವಿಚಾರ ನಾವು ಹೈಕಮಾಂಡಲ್ಲಿ ಮಾಡ್ತೀವಿ, ತೀರ್ಮಾನ ಮಾಡ್ತೀವಿ ಅಂತ ಬೆಂಗಳೂರಿನಲ್ಲಿ ಅವತ್ತು ಹೇಳಿದರು. ನಿನ್ನೆ ಗುಲ್ಬರ್ಗದಲ್ಲಿ ಏನು ಹೇಳಿದ್ದಾರೆ, ಇಲ್ಲಿಲ್ಲ, ಈ ಸಮಸ್ಯೆ ಇಲ್ಲಿದೆ, ನೀವೇ ಬಗೆಹರಿಸ್ಕೋಬೇಕು, ನಮಗೇನು ನಮ್ಮದೇನು ಸಿಸ್ಟಮ್ ಮಾಡ್ತಾಯಿಲ್ಲ, ಇಲ್ಲೇ ಬಗೆಹರಿಸ್ತೇವೆ ಅಂತ.
ಸ್ಥಳೀಯ ಸ್ಥಳೀಯ ಸ್ಥಳೀಯವಾಗಿ ಸ್ಥಳೀಯವಾಗಿ ಇದು ಮಾಡ್ಕೋಬೇಕಂತ ಹೇಳಿ ಸರ್.
ಅಂದರೆ ಹೈಕಮಾಂಡ್ ಹೈಕಮಾಂಡಾಗಿ ಉಳಿದಿಲ್ಲ. ಮತ್ತು ಅಲ್ಟಿಮೇಟ್ಲಿ ಹೈಕಮಾಂಡ್ ಅಂತಂದರೆ ಅವತ್ತೇ ಕಲ್ಕ ಖರ್ಗೆಯವರು ಹೇಳಿದರು, ಇಲ್ಲ ಇದು ಸೋನಿಯಾ ಗಾಂಧಿ ರಾಹುಲ್ ಗಾಂಧಿ ಬಗೆಹರಿಸ್ತಾರೆ ಅಂತ. ಈ ಥರ ಹೈಕಮಾಂಡಲ್ಲಿ ಎರಡು ಭಾಗ ಆಗಿದೆ. ಹೈಕಮಾಂಡ್ ಇದರ ದುರ್ಲಾಭವನ್ನು ಇಷ್ಟು ದಿವಸ ತೊಗೊಂಡಿದೆ, ಈಗ ಮೈ ಮೇಲೆ ಬಂದ ಮೇಲೆ ಅದರ ಜವಾಬ್ದಾರಿ ನುಣುಚ್ಕೊಳ್ತಾ ಇದೆ. ಆದರೆ ಇದರೆಲ್ಲ ಒಟ್ಟು ಪರಿಣಾಮ ರಾಜ್ಯದ ಅಭಿವೃದ್ಧಿ ಮೇಲೆ, ರಾಜ್ಯದ ಜನರ ಸಂಕಷ್ಟವನ್ನು ನಿವಾರಣೆ ಮಾಡ್ತಿಲ್ಲ. ರೈತರ ಸಂಕಷ್ಟದಲ್ಲಿದ್ದಾರೆ, ಬೆಳೆ ಪರಿಹಾರ ಸಿ ಸರಿಯಾಗಿ ಸಿಗಲಿಲ್ಲ, ಕಬ್ಬಿಂದು ಸರಿಯಾಗಿ ಸಿಗಲಿಲ್ಲ, ಮೆಕ್ಕೆಜೋಳ ಖರೀದಿ ಮಾಡಿಲ್ಲ, ಹಲವಾರು ಸಮಸ್ಯೆಗಳಲ್ಲಿ ಇವತ್ತು ಯಾವುದಕ್ಕೂ ಕೂಡ ಸ್ಪಂದನೆ ಇಲ್ಲ. ಎಲ್ಲ ವರ್ಗದ ಜನ ಇವತ್ತು ನೊಂದಿದ್ದಾರೆ, ಇವನ್ ನೌಕರದಾರರು ಕೂಡ ಭಾಳಷ್ಟು ನೊಂದಿದ್ದಾರೆ. ಆದರೆ ಇದಕ್ಕೆ ಯಾವುದೂ ಕೂಡ ಸ್ಪಂದನೆ ಇಲ್ಲ. ಎಲ್ಲ ತೇಪೆ ಹಚ್ಚೋ ಕೆಲಸವನ್ನು, ತಾತ್ಕಾಲಿಕ ತೇಪೆ ಹಚ್ಚೋ ಕೆಲಸವನ್ನು ಸರ್ಕಾರ ಮಾಡ್ತಿದ್ದ ಹೊರತಾಗಿ ಯಾವ ಕೆಲಸ ಮಾಡ್ತಿಲ್ಲ. ಅವ್ರಿಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ತಾಸಲ್ಲಿ ಇಪ್ಪತ್ತು ತಾಸು ಬರೀ ಕುರ್ಚಿ ಅವರು ಒಬ್ರು ಉಳಿಸ್ಕೊಳ್ಳೋದಕ್ಕೆ, ಒಬ್ರು ಕಸ್ಕೊಳ್ಳೋಕ್ಕೆ, ಇದಕ್ಕೆ ನಡೆದಿದೆ.
ಸರ್, ರಾಹುಲ್ ಗಾಂಧಿ ಅವರು ಜರ್ಮನಿಗೆ ವಿಸಿಟ್ ಮಾಡಿ ಭಾರತದ ಕೆಲವೊಂದು ವಿಚಾರಗಳನ್ನ ಅಲ್ಲಿ ಮಾತಾಡಿದ್ದಾರೆ. ಇಡಿ ಸಿ ಬಿ I ಅನ್ನ ವಿರೋಧ ಪಕ್ಷದವರಿಗೆ ಮಾತ್ರ ಬಳಸ್ತಾರೆ ಅನ್ನೋದು ಕೂಡ ಕೆಲವೊಂದಿಷ್ಟು ವಿಚಾರ ಮತ್ತು ಚೀನಾ ಭಾರತದ ವಿಚಾರಗಳನ್ನು ಅಲ್ಲಿ ಚರ್ಚೆ ಮಾಡಿದ್ದಾರೆ ಜರ್ಮನಿಯಲ್ಲಿ.
ನೋಡಿ, ಅವರು ಕಾಂಗ್ರೆಸ್ ಮಾಡಿರುವಂಥ ಪಾಪ ಭ್ರಷ್ಟಾಚಾರ ತನಿಖೆ ಮಾಡಿದರೆ ಇವರಿಗೆಲ್ಲ ಸಂಕಷ್ಟ ಆಗ್ತಾಯಿದೆ. ವಿದೇಶದಲ್ಲಿ ಹೋಗಿ ಭಾರತದ ಬಗ್ಗೆ, ಭಾರತದ ಸಂಸ್ಥೆಗಳ ಬಗ್ಗೆ ಮಾತನಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ನಮ್ಮ ದೇಶದ ಅಪಮಾನ ಮಾಡುವಂಥ ಕೆಲಸ ನಿರಂತರವಾಗಿ ಮಾಡ್ತಾಯಿದ್ದಾರೆ. ಅಮೆರಿಕಾಗೆ ಹೋದಾಗೂ ಮಾಡಿದ್ದಾರೆ, ಮೊನ್ನೆ ಬ್ರೆಜಿಲ್ಗೆ ಹೋದಾಗೂ ಮಾಡಿದ್ದಾರೆ, ಯುರೋಪ್ಗೆ ಹೋದಾಗೂ ಮಾಡಿದ್ದಾರೆ, ಜರ್ಮನಿಗೆ ಹೋದಾಗೂ ಮಾಡ್ತಾರೆ. ಅದು ನಿರಂತರವಾಗಿ ಅವ್ರ ಕಾಯಕ ಆಗಿದೆ. ಭಾರತವನ್ನು ಟೀಕೆ ಮಾಡುವುದೇ ಅವ್ರ ಕಾಯಕ ಆಗಿದೆ. ಯಾಕಂದರೆ ಅವ್ರು ಭಾರತದ ಮೇಲೆ ಪ್ರೀತಿ ಇಲ್ಲ, ಬರೀ ಅಧಿಕಾರದ ಮೇಲೆ ಮಾತ್ರ ಪ್ರೀತಿ.
ಸರ್ ಈಗ
ಸರ್, ಈಗ ಲೋಕಸಭೆಯಲ್ಲಿ G Ramji Viksit Bharat G Ramji bill pass ಆಗಿದೆ.
car ಅದ ಹಿಂದ ನನಗೆ ಎಲ್ಲಿ
ಬಟ್ ಕಾಂಗ್ರೆಸ್ ಅವರು ಅದು ಅಪೋಸ್ ಮಾಡ್ತಾ ಇದ್ದಾರೆ. ಇದನ್ನು ನೀವು ಹೆಂಗ್ ನೋಡ್ತೀರಾ?
ಅಲ್ಲ, ಅದು ಸರಿ, ಸಾರ್ವತ್ರಿಕವಾಗಿ ಎಲ್ಲರೂ ಕೂಡ ಒಪ್ಕೊಂಡಿದ್ದಾರೆ.
ನನ್ನ ಕೆಲಸ ಕಡೆ ಅಷ್ಟೇ.
ಕಾಂಗ್ರೆಸ್ನವರು ರಾಜಕಾರಣಕ್ಕಾಗಿ ಅಪೋಸ್ ಮಾಡ್ತಾ ಇದ್ದಾರೆ. ನೋಡ್ರಿ, ಈಗ ಜಿ ರಾಮ್ಜಿಯಲ್ಲಿ ಏನು ಸುಮಾರು ಇಪ್ಪತ್ತು ವರ್ಷದಿಂದ ಏನು ಇತ್ತು ಅದು ನರೇಗಾ, ಅದರಲ್ಲಿ ಭಾಳಷ್ಟು ಲೋಪಗಳು ಇದ್ವು. ಫೇಕ್ ಕಾರ್ಡ್ಗಳನ್ನು ಮಾಡಿದರು, ಭ್ರಷ್ಟಾಚಾರ ಆಗ್ತಾಯಿತ್ತು, ಅಕೌಂಟಬಿಲಿಟಿ ಇರಲಿಲ್ಲ.
ಟೆನ್ ಪರ್ಸೆಂಟ್ ಕೊಡ್ಬೇಕಿಂತ ಸರ್ ರಾಜ್ಯ ಸರ್ಕಾರ ನೈಂಟಿ ಇವಾಗ ಥರ್ಟಿ ಫಾರ್ಟಿ ಸಿಕ್ಸ್ಟಿ ಮಾಡ್ತದೆ
ಫಾರ್ಟಿ
ಅದು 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 ಒಂದು ನಿಮಿಷ ರೀ, ಒಂದು ನಿಮಿಷ ಆಯಿತು.
ಸರ್. ಯಾವ ಸರ್ಕಾರ ಕೊಡ್ತೇವೆ ಸರ್ ಇವಾಗ?
ಅದು ನಿಮ್ಮ ನೀವು ಕೇಳೋಕ್ಕಿಂತ ಮುಂಚೆ ಉತ್ತರ ಕೊಡ್ತಾ ಇದ್ದೇನೆ ಅದನ್ನೇ.
ಹಾಂ, ಕೊಡಿ ಕೊಡಿ ಸರ್, ಕೊಡಿ, ನನಗೆ ಕೇಳ್ತಿದ್ದೀನಿ
ಈಗ ನೂರ ಇಪ್ಪತ್ತೈದು ದಿವಸ ಮಾಡಿದ್ದೀವಿ. ಭ್ರಷ್ಟಾಚಾರ ಇತ್ತು, ಅದರಲ್ಲಿ ಭಾಳಷ್ಟು ಲೋ ಲೋಪಗಳಿತ್ತು, ಭ್ರಷ್ಟಾಚಾರ ಆಗ್ತಿತ್ತು, ಅದನ್ನು ನಿಲ್ಲಿಸಿದ್ದೇವೆ, ಅಕೌಂಟಬಿಲಿಟಿ ತಂದಿದ್ದೇವೆ. ಮತ್ತು ಪ್ಲ್ಯಾನಿಂಗ್ ಎಲ್ಲ ಗ್ರಾಮ ಪಂಚಾಯತಿಯಲ್ಲೇ ಮಾಡಬೇಕಂತ ಹೇಳಿ ತೀರ್ಮಾನ ಆಗಿದೆ. ಮೊದಲೆಲ್ಲ ಹಂಗೆ ಆಗ್ತಿರಲಿಲ್ಲ. ರಾಜ್ಯದಲ್ಲಿ ಕೂತ್ಕೊಂಡು ಏನೋ ಮಾಡ್ತಾಯಿದ್ರು, ಯಾವ ಕೂಡ ಸರಿಯಾಗಿ ನಡೀತಿರಲಿಲ್ಲ. ಒಂದು ವ್ಯವಸ್ಥಿತವಾಗಿ ಈ ಯೋಜನೆಯನ್ನು ನೂರ ಇಪ್ಪತ್ತೈದು ದಿವಸ ಬಡವರಿಗೆ, ಕೂಲಿಕಾರರಿಗೆ ಕೆಲಸ ಕೊಡುವಂಥ ಯೋಜನೆ ಇದು. ಅದು ಬಿಟ್ಟರೆ ಏನಿಲ್ಲ. ಅಸೆಟ್ ಕ್ರಿಯೇಷನ್ ಆಗಬೇಕು. ಇದುವರೆಗೂ ಸುಮಾರು ಮೂವತ್ತ್ಮೂರು ಸಾವಿರ ಕೋಟಿ ಮಾತ್ರ ಕಾಂಗ್ರೆಸ್ ಖರ್ಚು ಮಾಡ್ತಾಯಿದ್ರು. ನರೇಂದ್ರ ಮೋದಿಯವರು ಬಂದ ಮೇಲೆ ಒಂದು ಲಕ್ಷ ಹನ್ನೊಂದು ಸಾವಿರ ಕೋಟಿ ಖರ್ಚು ಮಾಡ್ತಾಯಿದ್ದೇವೆ, ಮೂರು ಪಟ್ಟು ಹೆಚ್ಚಿಗೆ ಮಾಡಿದ್ದೇವೆ. ಅದೇ ರೀತಿ ಅಸೆಟ್ ಕ್ರಿಯೇಟ್ ಆಗಬೇಕು. ಅಸೆಟ್ ಕ್ರಿಯೇಟ್ ಆಗದ ಕಾರಣದಿಂದ ಹಲವಾರು ಹೊಸ ವ್ಯವಸ್ಥೆಗಳನ್ನು ತಂದಿದ್ದೇವೆ. Number one number one number two, hundred days ಏನಿದೆ ಅದು ಹಂಡ್ರೆಡ್ ಡೇಸ್ ಕಂಪ್ಲೀಟಾಗಿ ಕೇಂದ್ರ ಸರ್ಕಾರ ಕೊಡ್ತದೆ.
sir ಈಗ
ಅಡಿಷ್ನಲ್ ಇಪ್ಪತ್ತೈದು ದಿವಸ ಏನಿದೆ ಅದು ರಾಜ್ಯ ಸರ್ಕಾರ ಕೊಡಲಿ ಅನ್ನೋಂಥದ್ದು ಅಪೇಕ್ಷೆ ಇದೆ. ರಾಜ್ಯ ಸರ್ಕಾರವೂ ಕೂಡ ಒಂದು ಕಡೆ ರಾಜ್ಯ ಸರ್ಕಾರ ಎಲ್ಲ ಲಾಭ ತೊಗೋಬೇಕು ಅಂತಾರೆ. ರಾಜ್ಯ ಸರ್ಕಾರ ತನ್ನ ಆರ್ಥಿಕ ನಿರ್ವಹಣೆಯಲ್ಲಿ ವಿಫಲವಾಗಿದೆ. ಗ್ಯಾರಂಟಿಗಳು ಕೊಟ್ಕೊಂಡು ಅವರು ಈಗ ಜನಸಾಮಾನ್ಯರಿಗೆ ಬಡವ್ರ ಕೂಲಿ ಕೊಡುವಂಥ ಕೆಲಸದಲ್ಲಿ ಹಿಂದೇಟು ಹಾಕ್ತಾರೆ ಅಂತಂದರೆ ಯಾರು ಪರವಾಗಿದ್ದಾರೆ ಇವರು? ಆದ್ದರಿಂದ ಇದು ರಾಜ್ಯ ಸರ್ಕಾರಗಳು, ಅದು ನಮ್ಮ ಬಿ ಜೆ ಪಿಯ ಸರ್ಕಾರನೇ ಎಲ್ಲ ಕಡೆ ಇದೆ. ಎರಡು ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್, ಇನ್ನೊಂದು ಎರಡು ಮೂರಲ್ಲಿ ರೀಜ್ನಲ್ ಪಾರ್ಟಿ ಬಿಟ್ಟರೆ ಮಿಕ್ಕಿದೆಲ್ಲ ಇಡೀ ಭಾರತದಲ್ಲಿ ಬಿ ಜೆ ಪಿ ಸರ್ಕಾರಗಳಿದ್ದಾವೆ, ಬಿ ಜೆ ಪಿ ಮಿತ್ರ ಸರ್ಕಾರಗಳಿದ್ದಾವೆ, ಅವರು ಕೂಡ ಕೊಡಬೇಕಾಗತ್ತೆ.
ಸರ್ ಈಗ
ಸರ್. ಈಗ.
ಸರ್ ಬೀಜ.
ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆ ಏನಂತ ಸರ್, ಸಿದ್ದರಾಮಯ್ಯ ಮುಂದುವರಿತಾರ ಸರ್ ಆ ಥರ ಐತೆ? ಯಾಕಂದ್ರೆ ಸ್ಥಳೀಯವಾಗಿ ನೋಡ್ಕೊಂಡು ಯಾರು ಒಂದು ಒಬ್ಬರಿಂದ ಅಧಿಕಾರಕ್ಕೆ ಬಂದ ಪಕ್ಷ ಅಂತ ಅನ್ನುವಂಥದ್ದು
ನೋಡ್ರಿ, ಸಿದ್ದರಾಮಯ್ಯ ಅವರು ಮುಂದುವರಿತಾರಿಲ್ಲ ಅಂತ ಸಿದ್ದರಾಮಯ್ಯಗೆ ಗೊತ್ತಿಲ್ಲ, ನಾನೇನು ಹೇಳಿ?
ಅಲ್ಲ ಹೇಳಿಕೆ.